ದರ್ಶನ್ ಅಭಿಮಾನಿಗಳು ನೂರಕ್ಕೆ ನೂರರಷ್ಟು ನಿರ್ಧಾರವನ್ನು ತೆಗೆದುಕೊಂಡು ಬಿಟ್ಟಿದ್ದಾರೆ, ದರ್ಶನ್ನ ಬಳ್ಳಾರಿ ಜೈಲಲ್ಲ, ನೇರವಾಗಿ ತಿಹಾರ್ ಜೈಲ್ಗೆ ಕಳಿಸ್ಬೇಕು ಅಂತ. ಅದೇನೋ ಹೇಳ್ತಾರಲ್ಲ, ಬೆಕ್ಕಿಗೆ ಚಲ್ಲಾಟವಾದರೆ ಇಲಿಗೆ ಪ್ರಾಣ ಸಂಕಟ ಅಂತ, ಆ ರೀತಿಯಾಗಿ ಆಗೋಯ್ತಪ್ಪ ಅಭಿಮಾನಿಗಳದ್ದು. ಆ ಕಡೆ ದರ್ಶನ್ ಮೇಲೆ ಎಫ್ ಐ ಆರ್ ಮೇಲೆ ಎಫ್ ಐ ಆರ್ಗಳು ಬೀಳ್ತಾ ಇದ್ರೆ, ಈ ಕಡೆ ಅಭಿಮಾನಿಗಳು ಅಭಿಮಾನದ ಹೆಸರಿನಲ್ಲಿ ರೀಲ್ಸ್ ಮಾಡಿಕೊಂಡು ಕುಣಿದಾಡ್ತಿದ್ದಾವೆ. ಕೆಲವೊಂದಷ್ಟು ಜನರು ದರ್ಶನ್ನ ಹೊರಗಡೆ ತರಲೇಬೇಕು ಅಂತ ತುಂಬ ತುಂಬ ಪ್ರಯತ್ನಗಳನ್ನು ಪಡ್ತಾ ಇದ್ದಾರೆ. ನೀವುಗಳು ಅಭಿಮಾನಿಗಳು ಇದೇ ರೀತಿಯಾಗಿ ಹುಚ್ಚಾಟಗಳನ್ನು ಆಡ್ತಾ ಇತ್ತು ಅಂತಂದರೆ, ಯಾರು ಪ್ರಯತ್ನವನ್ನು ಪಡ್ತಾ ಇದ್ದಾರೆ ದರ್ಶನ್ನ ಹೊರಗಡೆ ತರಬೇಕು ಅಂತ, ಅಂಥವ್ರನ್ನು ಸಹ ಸಂಪೂರ್ಣವಾಗಿ ಕೈ ಬಿಟ್ಬಿಡ್ತಾರೆ. ನ್ಯಾಯಾಧೀಶರು ಯಾವುದೇ ಒಬ್ಬ ಆರೋಪಿಗೆ ಬೇಲ್ ಕೊಡೋದಕ್ಕಿಂತ ಮುಂಚೆ ಕೆಲವೊಂದಷ್ಟು ವಿಷಯಗಳನ್ನು ತುಂಬ ತುಂಬ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಆರೋಪಿಗೆ ಏನಾದ್ರೂ ಬೇಲ್ ಕೊಡ್ತು ಅಂತಂದರೆ ಆರೋಪಿ ಸಮಾಜದ ಮೇಲೆ ಯಾವ ಯಾವ ರೀತಿಯಾದಂತಹ ಪರಿಣಾಮವನ್ನು ಬೀರ್ಬೋದು, ಆರೋಪಿ ಸಮಾಜದ ಮೇಲೆ ಯಾವ ಯಾವ ರೀತಿಯಾದಂತಹ ಪ್ರಭಾವಗಳನ್ನು ಬೀರ್ಬೋದು, ಇಂತಹ ಕೆಲವೊಂದಷ್ಟು ತುಂಬ ತುಂಬ ಸೂಕ್ಷ್ಮವಾದಂತಹ ವಿಷಯಗಳನ್ನು ಗಮನಕ್ಕೆ ತೆಗೆದುಕೊಂಡು ನ್ಯಾಯಾಧೀಶರು ಆರೋಪಿಗೆ ಬೇಲನ್ನು ಕೊಡ್ತಾರೆ. ನೀವುಗಳು ಇಂತಹ ಸೂಕ್ಷ್ಮತೆಯನ್ನು ಸರಿಯಾಗಿ ಅರ್ಥವನ್ನು ಮಾಡ್ಕೊಳ್ದೇನೆ ಅಭಿಮಾನಿಗಳು ಅಲ್ಲಿ ಯಾರೋ ಹೀರೋಗೆ ಬಾಯಿ ಬಂದಂಗೆ ಬೈಕೊಂಡು, ಅಲ್ಲಿ ಯಾರೋ ಹೀರೋಗಳಿಗೆ ಟ್ರೋಲ್ ಮಾಡಿಕೊಂಡು, ಮೀಡಿಯಾದವ್ರಿಗೆ ಕೆಟ್ಟ ಕೆಟ್ಟದಾಗಿ ಬೈಕೊಂಡು ನಿಮ್ಮ ಹುಚ್ಚಾಟಗಳನ್ನು ಆಡ್ತಾ ಇದ್ದೀರಾ. ಮೀಡಿಯಾದವ್ರಿಗೆ ಏನ್ರೇ ಆಗಬೇಕಾಗಿದೆ? ನೀವು ಬೈತೀರಾ ಹೊಗಳುತ್ತೀರಾ, ಇದು ಯಾವುದೂ ಸಹ ಮೀಡಿಯಾದವ್ರಿಗೆ ಬೇಕಾಗಿಲ್ಲ. ಮೀಡಿಯಾದವ್ರಿಗೆ ಬೇಕಾಗಿರುವಂತಹದ್ದು ಏನು? ಟಿ ಆರ್ ಪಿ ಮಾತ್ರ. ಮೀಡಿಯಾದವರ ಟಿ ಆರ್ ಪಿಗೋಸ್ಕರ ನೀವುಗಳು ಅಭಿಮಾನಿಗಳಿದ್ದೀರಾ. ನಿಮ್ಮಿಂದ ಅಭಿಮಾನಿಗಳಿಂದನೇ ಮೀಡಿಯಾದವರು ಅವ್ರಿಗೆ ಎಷ್ಟು ಬೇಕೋ ಟಿ ಆರ್ ಪಿನ ಅಷ್ಟು ಟಿ ಆರ್ ಪಿಯನ್ನು ಸಂಪೂರ್ಣವಾಗಿ ಮಾಡ್ಕೊಳ್ತಾ ಇದ್ದಾರೆ. ಈ ಪ್ರಕರಣದ ಸೂಕ್ಷ್ಮತೆಯನ್ನು ಸ್ವಲ್ಪ ಅರ್ಥವನ್ನು ಮಾಡ್ಕೊಳ್ಳಿ. ಸ್ವಲ್ಪ ತಲೆಯಲ್ಲಿ ಬುದ್ಧಿ ಇದ್ದರೆ ಸ್ವಲ್ಪ ಯೋಚನೆಯನ್ನು ಮಾಡಿ ನೋಡಿ. ನಮ್ಮ ರಾಜ್ಯದಲ್ಲಿ ರಾಜಕೀಯವಾಗಿ ಎಷ್ಟೊಂದೆಲ್ಲ ವಿಚಾರಗಳು ನಡೀತಾ ಇತ್ತು. ಈ ರೀತಿಯಾಗಿ ರಾಜಕೀಯವಾಗಿ ನಡೆಯುತ್ತಿರುವಂತಹ ಸಮಯದಲ್ಲೇನೆ ದರ್ಶನ್ದು ಫೋಟೋ ರಿಲೀಸ್ ಆಗುತ್ತೆ, ವಿಡಿಯೋ ಕಾಲಿಂಗ್ ಯಾರ ಜೊತೆ ಮಾತಾಡಿರೋಂತಹದ್ದು ರಿಲೀಸ್ ಆಗುತ್ತೆ, ಯಾರು ಅಭಿಮಾನದ ಹೆಸರಿನಲ್ಲಿ ಅದನ್ನು ಸ್ಟೇಟಸ್ಗೆ ಹಾಕೊಳ್ತಾನಂತೆ. ಸುಮ್ಮನೆ ರಾಜಕೀಯವಾಗಿ ಯೋಚನೆಯನ್ನು ಮಾಡಿ, ರಾಜಕೀಯಗಳದ್ದು ಇದರಲ್ಲಿ ಎಷ್ಟು ಕೈವಾಡಗಳಿರ್ಬೋದು, ಕೆಲವೊಂದಷ್ಟು ವಿಷಯಗಳನ್ನು ಬೇರೆ ಕಡೆ ಡೈವರ್ಟ್ ಮಾಡೋದಕ್ಕೆ ಎಷ್ಟೆಲ್ಲ ಪ್ರಯತ್ನಗಳನ್ನು ಪಟ್ಟಿರ್ಬೋದು ಅಂತ ಇಂತಹ ಸೂಕ್ಷ್ಮ ಸೂಕ್ಷ್ಮ ವಿಚಾರಗಳನ್ನು, ವಿಷಯಗಳನ್ನು ಅಭಿಮಾನಿಗಳು ಸರಿಯಾಗಿ ಅರ್ಥವನ್ನು ಮಾಡ್ಕೊಳ್ಳಿ. ನಿಮ್ಮ ಬಾಸ್ ಹೇಳ್ತಿರ್ತೀರಲ್ಲಪ್ಪ, ನಿಮ್ಮ ಬಾಸ್ ಹೊರಗಡೆ ಬರಬೇಕಾ, ನೀವು ಅಭಿಮಾನಿಗಳು ಸುಮ್ಮನೆ ಇದ್ಬಿಡಿ, ಯಾರಿಗೂ ಏನು ಮಾತಾಡೋದಕ್ಕೆ ಹೋಗ್ಬೇಡಿ, ಕೆಟ್ಟದಾಗಿ ಬೈಯೋದಕ್ಕೆ ಹೋಗ್ಬೇಡಿ, ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಬಿಡಿ. ಮೀಡಿಯಾದವರು ಸುಮ್ಮನಾಗ್ತಾರೆ, ನ್ಯೂಸ್ ನೋಡೋದು ಬಿಟ್ಬಿಡಿ. ಮೀಡಿಯಾದವ್ರು ಸುಮ್ಮನಾಗ್ತು ಅಂದರೆ ನಿಮ್ಮ ಬಾಸ್ಗೆ ಬೇಲ್ ಸಿಗುತ್ತೆ. ಹೆಂಗೋ ದರ್ಶನ್ ಅವರು ಇಷ್ಟು ದಿನ ಆರಾಮಾಗೆ ಬೆಂಗಳೂರು ಜೆ ಸಿನಲ್ಲಿ ಇದ್ದರು, ಅಲ್ಲಿ ತಂಪಾದ ವಾತಾವರಣ ಇತ್ತು. ಈಗ ಬಳ್ಳಾರಿ, ಅಲ್ಲಿನ ಬಿ ಎಸ್ ಸಿಗೆ ಯಾವ ರೀತಿಯಾಗಿರುತ್ತೋ ಅದೇನೋ ಹೇಳ್ತಾರಲ್ಲ, ಬಾಣ್ಲಿಯಿಂದ ಸೀದಾ ಕೆಂಡಕ್ಕೆ ಬಿದ್ದಂಗಾಯಿತು ಅಂತ ಅಂದ್ಬಿಟ್ಟು, ಆ ರೀತಿಯಾದಂತಹದ್ದು ಅಭಿಮಾನಿಗಳಲ್ಲಿ ಹೇಳುವಂತಹದ್ದು, ಹಾಗೆ ಕೇಳಿಕೊಳ್ಳುವಂತಹದ್ದು. ನಿಮ್ಮ ಬಾಸ್ ಹೊರಗಡೆ ಬರಬೇಕು ಅಂತಂದರೆ ನೀವು ತಾಳ್ಮೆಯಿಂದ ಸುಮ್ಮನೆ ಇದ್ಬಿಟ್ರೆ ನಿಮ್ಮ ಬಾಸ್ ಹೊರಗಡೆ ಬರ್ತಾರೆ. ಹಾಗೆ ಕೊನೆಯದಾಗಿ ಒಂದೇ ಒಂದು ಮಾತು ಅಭಿಮಾನಿಗಳಿಗೆ ಹೇಳಬೇಕು, ಬುದ್ಧಿ ಇತ್ತು ಅಂತಂದರೆ ಸ್ವಂತ ಬುದ್ಧಿಯನ್ನು ಉಪಯೋಗಿಸಿ, ಇಲ್ವಾ ಬೇರೆಯವರು ಹೇಳುವಂತಹ ಮಾತುಗಳನ್ನು ಕೇಳಿಸ್ಕೊಳ್ಳಿ. ಎರಡು ಮಾಡಲಿಲ್ಲ ಅಂತಂದರೆ ನೀವುಗಳು ಏನನ್ನು ಸಹ ಮಾಡೋದಕ್ಕಾಗೋದಿಲ್ಲ.
ಎಲ್ಲ ನಿಮಗೆ ಬಿಟ್ಟಿದ್ದು ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಧನ್ಯವಾದಗಳು.